ಲಂಗು ಲಗಾಮಿಲ್ಲದೆ ಬಾಯಿಗೆ ಬಂದಂತೆ ಮಾತನಾಡಬೇಡಿ, ನಿಮ್ಮ ಕ್ಷೇತ್ರದಲ್ಲಿ ದಲಿತರಿಗೆ ಯಾವ ಅಧಿಕಾರ ನೀಡಿದ್ದೀರಾ ಎಂದು ಏಟಿಗೆ ಎದುರೇಟು ನೀಡಿದ ವಿಧಾನ ಪರಿಷತ್ ಸದಸ್ಯ ರಾಜೇಂದ್ರ ರಾಜಣ್ಣ ಗುಬ್ಬಿ ಶಾಸಕ ಎಸ್ಆರ್ ಶ್ರೀನಿವಾಸ್ ವಿರುದ್ಧ ಮಧುಗಿರಿಯಲ್ಲಿ ಹರಿಹಾಯ್ದಿದ್ದಾರೆ.
ಅಧ್ಯಕ್ಷ ಮಾಡಿದ್ರೆ ತಾನೆ ಇದೇ ಬಿಜೆಪಿ ಸರ್ಕಾರ.
ವಿಧಾನ ಪರಿಷತ್ ಸದಸ್ಯ ರಾಜೇಂದ್ರ ರಾಜಣ್ಣ ಭಾಷಣ ಮಾಡುವ ವೇಳೆ ನಮಗೂ ಮಾತನಾಡುವುದಕ್ಕೆ ಬರುತ್ತದೆ, ಆದರೆ ನಮಗೆ ಲಂಗು ಲಗಾಮಿಲ್ಲದೆ ಬಾಯಿಗೆ ಬಂದಂತೆ ಮಾತನಾಡುವವರು ನಾವಲ್ಲ. ಅಧಿಕಾರ ತಮ್ಮ ಮಡದಿಗೆ ಸಿಗಲಿಲ್ಲ ಎಂಬ ಉದ್ದೇಶದಿಂದ ಸಹಕಾರ ಸಚಿವರು ಗೃಹ ಸಚಿವರ ವಿರುದ್ಧ ಇಲ್ಲ ಸಲ್ಲದ ಆರೋಪ ಮಾಡುತ್ತಿದ್ದಾರೆ. ನಮ್ಮನ್ನ ಪ್ರಶ್ನಿಸುವ ನೀವು ದಲಿತರಿಗೆ ಯಾವ ಅಧಿಕಾರ ಕೊಡಿಸಿದ್ದೀರಾ ಎಂದು ಗುಬ್ಬಿ ಶಾಸಕ ಎಸ್ಆರ್ ಶ್ರೀನಿವಾಸ್ ಮತ್ತು ಮಾಜಿ ಸಚಿವ ಜೆಸಿ ಮಾಧವಸ್ವಾಮಿ ಹೆಸರೇಳದೆ ಎಂಎಲ್ಸಿ ರಾಜೇಂದ್ರ ತಿರುಗೇಟು ನೀಡಿದ್ದಾರೆ.
ನಾಮಿನಿ ಮಾಡಿ KMF ಅಧ್ಯಕ್ಷ ಮಾಡಬೇಕು ಅಂತ ಅವತ್ತಿನ ಸರ್ಕಾರ ಬಹಳ ಪ್ರಯತ್ನ ಮಾಡ್ತು. ಅದಾಗಿ
ಮಧುಗಿರಿ ಪಟ್ಟಣದ ಹೊರವಲಯದಲ್ಲಿರುವ ಹಿಂದೂಪುರ ರಸ್ತೆ ಪಕ್ಕದಲ್ಲಿರುವ ಹಾಲು ಶಿಥಿಲೀಕರಣ ಕೇಂದ್ರದಲ್ಲಿ ತುಮುಲ್ ಉಪ ಕಚೇರಿ ಪೂಜಾ ಕಾರ್ಯಕ್ರಮ ಹಾಗೂ ನೂತನ ನಿರ್ದೇಶಕ ಬಿ ನಾಗೇಶ್ ಅವರಿಗೆ ಅಭಿನಂದನಾ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ದಲಿತ ಸಮುದಾಯಕ್ಕೆ ಸೇರಿದ ಪಾವಗಡ ಶಾಸಕ ವೆಂಕಟೇಶ್ ಅವರನ್ನ ತುಮುಲ್ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಇವರಿಗೆ ಇಷ್ಟೊಂದು ಕೋಪವೇಕೆ ಎಂದು ಕುಟುಕಿದರು.
ಅಧ್ಯಕ್ಷ ಮಾಡಿದ್ರೆ ತಾನೆ ಇದೇ ಬಿಜೆಪಿ ಸರ್ಕಾರ. ಇದೇ ಜಾರಕಿಹೊಳಿಯವ್ರನ್ನ ನೀವು ನಾಮಿನಿ ಮಾಡಿದ್ರಿ, ಅಧ್ಯಕ್ಷನ್ ಮಾಡಿದ್ರಿ. ಅವಾಗ ಇಡೀ ರಾಜ್ಯಕ್ಕೆ ರೈತರು ಕಪಾಳು ಕೊಡಿಲಿಲ್ವಾ? ಈಗ ಇಲ್ಲಿ ಯಾರೋ ಒಬ್ಬ ಹಿಂದುಳಿದವನೊಬ್ಬ ದಲಿತ ಅಧ್ಯಕ್ಷ ಆಗ್ತಿದ್ದಂಗೆನೆ ಇವ್ರಿಗೆ ತಡ್ಕೊಳಕ್ಕಾಗಲಿಲ್ಲ. ತಡ್ಕೊಳಕ್ ಆಗ್ದಲೇ ಇರೋದಕ್ಕೆ ಕಪಾಳ ಕೊಡೋರು, ಹೌದಲ್ಲ? ಪಾಪ ಸದಾನಂದ ಗೌಡ್ರದ್ದು ಅದೃಷ್ಟ ಇತ್ತು, ಅವ್ರನ್ನು ನಾಮಿನಿ ಮಾಡಿದ್ರು KMF ಅಧ್ಯಕ್ಷ ಮಾಡಕ್ಕೆ. ಬಟ್ ಅವತ್ತಿನ ಪರಿಸ್ಥಿತಿ ಆಗ್ಲಿಲ್ಲ ನೋಡಿ. ಅವ್ರು ಆಗ್ದಲೇ ಇದ್ದಕ್ಕೆ ಅದಾದ್ಮೇಲೆ ಅವ್ರು ರಾಜ್ಯದ ಮುಖ್ಯಮಂತ್ರಿ ಆದ್ರು. ನಾಮಿನಿ ಮಾಡಿ KMF ಅಧ್ಯಕ್ಷ ಮಾಡಬೇಕು ಅಂತ ಅವತ್ತಿನ ಸರ್ಕಾರ ಬಹಳ ಪ್ರಯತ್ನ ಮಾಡ್ತು, ಅದಾಗ್ಲಿಲ್ಲ. ಆದ್ರೆ ಅವ್ರನ್ನ ರಾಜ್ಯದ ಮುಖ್ಯಮಂತ್ರಿಯಾಗಿ ಒಂದು ವರ್ಷಗಳ ಕಾಲ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ನಾವು ನೀವು ನೋಡು. ನಾನು ಆ ಮಾಜಿ ಕಾನೂನು ಸಚಿವನ್ ಕೇಳ್ಕೊಳ್ಳೋವಂಥದ್ದು, ನಾಲಾಯಕಂತ ಮಾತನ್ನ ನೀನು ಉಪಯೋಗಿಸ್ತಿಲ್ಲಪ್ಪ, ನೀನೇನಪ್ಪ ಭಾಳ ಬುದ್ಧಿವಂತ ಅಂತ ಹೇಳ್ಬೇಕಾ ನಿಮ್ಮನ್ನ? ಹೌದಲ್ಲ? ನಮಗೂ ಮಾತಾಡಕ್ ಬರುತ್ತೆ, ಮಾತಾಡಬಾರ್ದು ಅಂತ ಅಲ್ಲ, ಅದೇ ಭಾಳ ಹಿರಿಯರಿದ್ದೀರಿ ಅಂತ ನಾವು ಗೌರವವನ್ನ ಕೊಡ್ತೀವಿ. ಆದ್ರೆ ಭಾಳ ಬೃಹಸ್ಪತಿ ತರ ನೀನು ಮಾತಾಡ್ತೀರಿ ಅಂದ್ರೆ ನಿಮ್ಗೆ ಅಷ್ಟು ಜ್ಞಾನ ಇಲ್ವಾ ಯಾರ ಬಗ್ಗೆ ಏನ್ ಮಾತಾಡ್ಬೇಕು? ಇಲ್ಲ ಇದ್ರ ಹಿಂದೆ ಯಾರನ್ನ ಮಾಡುವಂತ ಸಂದರ್ಭದಲ್ಲಿ ನೀವು ಅವತ್ತಲ್ಲೇ ಇದ್ರಲ್ಲ, ನೀವು ಕೂತು ನೀವು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ನಿಮ್ಮ ಪಕ್ಷನೇ ಆ ನಾಮಿನಿ ಮಾಡಿ ಮಾಡಿದಂಥ ಸಂದರ್ಭದಲ್ಲಿ ಅವತ್ತು ಯಾಕೆ ಮಾತಾಡ್ಲಿಲ್ಲ? ಅಲ್ಲೇನೋ ಮೈಕ್ ಸಿಕ್ತಿದ್ದಂಗೆ ನಾನೇನೋ ಗೆಲ್ಲಿಸ್ಬಿಟ್ಟಿದ್ದೀನಿ ಅಂತ ಮಾತಾಡಿದ್ರಿ. ಇವತ್ತು ಅಲ್ಲಿ ಗೆಲ್ಸೋದಕ್ಕೆ ನೀವು ಎಷ್ಟೇನೆಲ್ಲ ಕೆಲ್ಸಗಳು ಮಾಡಿದ್ರೆ ನನಗೆ ಗೊತ್ತಿಲ್ವಾ?
ಅಲ್ಲಿ ಏನು ನಿರ್ದೇಶಕರಾಗಿ ಏನ್ ಗೆದ್ದಿದ್ದಾರೆ ಅವರನ್ನ ಗೆಲ್ಸೋದಕ್ಕೆ ನೀವು ಯಾವ ರೀತಿ ಶ್ರಮ ಪಟ್ರಿ? ಅಷ್ಟೇ ಶ್ರಮವನ್ನ ನಿಮ್ ಚುನಾವಣೆ ಬಂದಾಗ ಮಾಡ್ಬೋದಿತ್ತಲ್ಲ. ನೀವು MLA ಸೋತಿದ್ದು ಏನಕ್ಕೆ ಹೇಳಿ? ನಿಮ್ಮ ದುರಾಂಕಾರಕ್ಕೆ. ನಿಮ್ದು ಏನ್ ಅಹಂಕಾರ ದುರಾಂಕಾರ ಇದೆ, ಇದಕ್ಕೆ ನೀವು ಸೋತಿದ್ದಲ್ಲಿ ಜನಗಳು ಬೇಸತ್ತಿರೋದು. ಅದಕ್ಕೆ ನಿಮ್ಮನ್ನ ಆ ತಾಲೂಕಿನ ಜನ, ನೀನ್ ಜಿಲ್ಲಾ ಮಂತ್ರಿ ಆಗಿದ್ರು, ಕಾನೂನು ಸಚಿವರಾಗಿದ್ರು, ಕಾನೂನು ಪಂಡಿತರಾಗಿದ್ರು ಆ ತಾಲೂಕು ಜನ ಸೋಲ್ಸಿದ್ದು ಇದೇ ವಿಚಾರಕ್ಕೆ. ಇನ್ನೊಬ್ರು ಶಾಸಕರು ಮಾತಾಡಿದ್ರು, ನಮ್ಮ ಜೊತೆಗಿದ್ದಾರೆ, ನಮ್ಮ ಪಕ್ಷದ ಶಾಸಕರೇ. ಬಹಳ ಮೊನ್ನೆ ಏನಪ್ಪ ವಿಶೇಷವಾಗಿ ಹೇಳಿ, ಅದೇ ಆಯ್ತಪ್ಪ, ಅಷ್ಟು ನಿನ್ಗೆ ಕಾಳಜಿ ಇದ್ದಿದ್ರೆ ನಿಮ್ ಮನೆಯವ್ರನ್ನೇ ಬಿಟ್ಟು ಅಲ್ಲಿ ಯಾರೋ SC ST ನಿಲ್ಲಿಸ್ಬೋದಿತ್ತಲ್ಲ. ಅಷ್ಟು ನಿಮ್ಗೆ ಹಿಂದುಳಿದವ್ರ ಬಗ್ಗೆ, SC ST ಬಗ್ಗೆ ನಿಮ್ ಕಾಳಜಿ ಇದ್ದಿದ್ರೆ ನಿಮ್ ಮನೆಯವ್ರನ್ನೇ ನಿಲ್ಸೋದ್ ಬಿಟ್ಟು ನೀವು ಅಲ್ಲಿ ಯಾರೋ ಒಬ್ರು ಹಿಂದುಳಿದವ್ರನ್ನ ನಿಲ್ಸಿ ಗೆಲ್ಲಿಸ್ಕೊಂಡಿದ್ರೆ ಅವತ್ತು ನೀವು ಮಾತಾಡಿದ್ದಕ್ಕೆ ನಾವು ಅದಕ್ಕೊಂದು ಪ್ರಶಂಸೆ ಇರೋದು. ಏನಿಲ್ವಲ್ಲ, ಅಧಿಕಾರ ನನ್ನ ಹೆಂಡತಿಗೆ ಸಿಗ್ಲಿಲ್ಲ ಅಂತ ಹೇಳಿ ಏನು ದಿವಸ ರಾಜಣ್ಣವ್ರನ್ನೂ ಬೈಕಣದೆ, ಪರಮೇಶ್ವರ್ ಅವ್ರನ್ನೂ ಬೈಕಣದೆ. ಏನೇನು ಮಾತು ಕೊಟ್ಟಿದ್ರು ನಿಮ್ಗೆ ಪರಮೇಶ್ವರ್ ಅವರಾಗ್ಲಿ ರಾಜಣ್ಣವರಾಗ್ಲಿ, ಇಲ್ಲಪ್ಪ ನೀನ್ ಹೆಂಡತಿ ಗೆಲ್ಲಿಸ್ಕಮ್ಮ, ನೀನ್ ಹೆಂಡತಿನ ಅಧ್ಯಕ್ಷನ್ ಮಾಡ್ತೀನಿ ಅಂತ ಯಾರು ಮಾತು ಕೊಟ್ಟಿದ್ರ? ನೀನ್ ಗೆಲ್ಲಿಸ್ಕೊಂಡಿದ್ದೀರ, ನಾವೇ ಸಹಕಾರ ಸಚಿವರಿದ್ದೀವಪ್ಪ, ನಾಗೇಶ್ ಬಾಬುನ ಅಧ್ಯಕ್ಷರು ಮಾಡ್ಬೋದಿತ್ತಲ್ಲ, ಮಾಡೋ ಅವಕಾಶ ನಮ್ಗೆ ಐತಲ್ಲ, ಯಾಕೆ ಹೇಳ್ತೀರಿ ನಮ್ಮನ್ನ? ನಾಗೇಶ್ ಬಾಬು ಅಂದ್ರೆ ಇನ್ನೊಬ್ರು ಮಾಡ್ಬೋದಿತ್ತು, ಹೌದಲ್ಲ? ಇಲ್ಲೇನೇ ಪಕ್ಷದಿಂದ ಚಿಹ್ನೆಯಲ್ಲಿ ಏನ್ ಗೆದ್ದಿರೋ ಅಂಥದ್ದಲ್ಲ, ಅದೇ ಪಕ್ಷದ ಬೆಂಬಲಿತರಾಗಿ ಇವರೆಲ್ಲ ಗೆದ್ದಿರೋ ಅಂಥದ್ದು. ಯಾರನ್ನಾರು ನಾವು ಗೆಲ್ಲಿಸ್ಕೊಂಡು ನಾವು ಯಾರನ್ನಾರು ಅಧ್ಯಕ್ಷರು ಮಾಡ್ಬೋದಿತ್ತು. ಆದ್ರೆ ಇವತ್ತು ರಾಜಕೀಯದ ಸನ್ನಿವೇಶದಲ್ಲಿ ನಾವು ಏನೋ ಒಬ್ಬನ್ನ ಆಗ್ದಲೇ ಇರುವಂತ ವ್ಯಕ್ತಿನ, ಒಬ್ಬನ್ನ ಒಂದು ಜನಾಂಗವನ್ನ ಗುರುತಿಸಿ ಮಾಡಿರೋದಕ್ಕೆ ಇವ್ರಿಗೆ ತಡ್ಕೊಳಕ್ ಆಗ್ತಿಲ್ಲ. ಚಿಕ್ಕನಾಯಕನಹಳ್ಳಿಯವ್ರಿಗೂ ತಡ್ಕೊಳಕ್ ಆಗ್ತಿಲ್ಲ, ಗುಬ್ಬಿಯವ್ರಿಗೂ ತಡ್ಕೊಳಕ್ ಆಗ್ತಿಲ್ಲ. ಏನ್ ನೆನ್ನೆನೋ ಮಾತಾಡಿದ್ದೆ. ನಾನು ಇದು ವೇದಿಕೆ ಅಲ್ಲ, ಇನ್ನ ಹೆಚ್ಚು ಅವ್ರ ಬಗ್ಗೆ ಹೇಳ್ಬೋದು, ಸಂದರ್ಭ ಇನ್ನ ಇದೆ. ಈ ಸಂದರ್ಭ ಈ ಜಿಲ್ಲಾ KMF ಅಧ್ಯಕ್ಷನ ಸನ್ಮಾನ ಮಾಡಬೇಕಾದ್ರೆ ಅವತ್ತು ಇರೋ ಇನ್ನ ಮಾತಾಡ್ತೀನಿ. ಇನ್ನ ಇವ್ರಿಬ್ರದ್ದು ಏನೇನು ಬಹಳ ಮಾತಾಡ್ತಾರಲ್ಲ, ಮೈಕ್ ಸಿಕ್ತಿದ್ದಂಗೆನೆ ನಾನ್ ಗೆಲ್ಲಿಸ್ದೆ, ನಾನ್ ಗೆಲ್ಲಿಸ್ದೆ, ಏನ್ ಯಾರನ್ನ ಗೆಲ್ಸಿದ್ಯಪ್ಪ? ನಾನು ವಿಧಾನ ಪರಿಷತ್ ಚುನಾವಣೆಯಲ್ಲಿ ರಾಜಣ್ಣಂಗ್ ಮಾಡಿ ರಾಜೇಂದ್ರಂಗ್ ಮಾಡಿ ಗೆಲ್ಲಿಸ್ದೆ ಅಂತ ಹೇಳ್ತಾರೆ. ನಾನ್ ಬಂದು ನಿಮ್ ಗುಬ್ಬಿಯಲ್ಲಿ ಓಡಾಡ್ಲಿಲ್ಲ, ನಾವು ರಾಜಣ್ಣವ್ರು ಬಂದ್ ಮಾಡ್ಲಿಲ್ಲ ಗುಬ್ಬಿಯಲ್ಲಿ, ಶಾಂತಲಾ ರಾಜಣ್ಣವ್ರು ಬಂದ್ ಮಾಡ್ಲಿಲ್ಲ. ಈಗ ನಾವುಗಳು ಮಾಡ್ದಲೆ ನೀನ್ ಗುಬ್ಬಿಯಲ್ಲಿ ಗೆದ್ಬಿಡ್ತಿದ್ದ. ಏನ್ ಮಾತಿಗೆ ಮುಂಚೆ ಹೇಳಿದ್ದು ನಾನು ವಿಧಾನ ಪರಿಷತ್ತಲ್ಲಿ, ನಾನು MLC ಆದ್ಮೇಲೆ ನಿಮ್ದು MLA ಚುನಾವಣೆ ಬಂದಿದ್ದು, ಅದನ್ನು ಮನ್ಸಲ್ಲಿ ಇಟ್ಕೊಬೇಕು. ನಮ್ದು MLC ಆದ್ಮೇಲೆನೆ ನಿಮ್ದು MLA ಚುನಾವಣೆ ಬಂದಿದ್ದು. ನಾನು ನಿಮ್ ತಾಲೂಕು ಪ್ರಚಾರಕ್ಕೆ ಬಂದಿದ್ದೆ, ನಿಮ್ ನಾಮಿನೇಷನ್ಗೆ ನಾನು ಬಂದಿದ್ದೆ. ಅದನ್ನ ಮನ್ಸಲ್ಲಿ ಇಟ್ಕೊಬೇಕು. ಸುಮ್ಮನೆ ಬಾಯಿದೆ ಮೈಗಿದೆ ಅಂತ ಹೇಳಿ ಏನ್ ಶಾಸಕರ ಮೇಲೆ, ಸಚಿವರ ಮೇಲೆ, ಜಿಲ್ಲಾ ಮಂತ್ರಿ ಮೇಲೆ ಏನ್ ಬಹಳಷ್ಟು ಪ್ರಯೋಗಗಳು ನಡೀತಿರುವಂಥದ್ದು, ಅದೇ ತಡ್ಕೊಳಕ್ ಆಗ್ತಿಲ್ಲ. ಏನಕ್ಕೆ ಇಷ್ಟು ಫ್ರಸ್ಟ್ರೇಟ್ ಆಗಿ ಮಾತಾಡ್ತಾವ್ರೆ ಅಂತ ಹೇಳಿದ್ರೆ, ವೆಂಕಟೇಶ್ ಅಧ್ಯಕ್ಷ ಆಗಿರೋದಕ್ಕೆ ವೆಂಕಟೇಶ್ ಮೇಲೆ ಏನು ಸಿಟ್ಟು ಅಂತ ಹೇಳಿದ್ರೆ, ದಿವಸ ಬೆಳಿಗ್ಗೆ ನನ್ನ ಜೊತೆ ಕೂತ್ಕೊಂತಿದ್ನಲ್ಲಪ್ಪ, ಟೀ ಕಾಫಿ ಕುಡಿತಿದ್ದ, ಇವನೇ ಅಧ್ಯಕ್ಷ ಆಗ್ಬಿಟ್ನಲ್ಲ ಅನ್ನೋ ಅಂತ ಸಿಟ್ಟು. ಅದು ಬಿಟ್ಬಿಡ್ಬೇಕು ಇವೆಲ್ಲ. ಏನೋ ಒಬ್ಬ ಹಿಂದುಳಿದ SC ST ಒಬ್ಬ ಶಾಸಕ, ಅವನು ಬೇರೆ ಯಾರೂ ಅಲ್ಲ, ಅವನು ಮೊದಲ ಬಾರಿ ಶಾಸಕರಾಗಿರುವಂಥವ್ರು. ಅವ್ರ ತಂದೆ ಹಿರಿಯ 2 ಬಾರಿ ಸಚಿವರಾಗಿ, ಅವರು 4 ಬಾರಿ ಶಾಸಕರಾಗಿರುವಂಥ ಅವರು ತಂದೆಯವರು. ಅಂಥವ್ರ ಮಗ ಇವತ್ತು ಪಾವಗಡದಲ್ಲಿ ಶಾಸಕರಾಗಿದ್ದಾರೆ. ಅಂಥ ವ್ಯಕ್ತಿನ ಇವತ್ತು ನಾವು KMFನ ಅಧ್ಯಕ್ಷರು ಮಾಡಿದ್ರೆ ಏನು ಬಹಳಷ್ಟು ಮಾತುಗಳನ್ನ ಆಡುವಂಥದ್ದನ್ನು ನಾನು ಮಾಜಿ ಸಚಿವರು ಮತ್ತು ಗುಬ್ಬಿ ಕ್ಷೇತ್ರದ ಶಾಸಕರನ್ನ ಕೇಳ್ಕೊಳ್ಳುವಂಥದ್ದು. ಮತ್ತು ಇನ್ನೊಬ್ಬ ಬೃಹಸ್ಪತಿ, ಯಾವ ಚಿಕ್ಕನಾಯಕನಹಳ್ಳಿ ಬೃಹಸ್ಪತಿ ಕಾನೂನು ಸಚಿವರನ್ನ ಕೇಳ್ಕೊಳ್ಳುವಂಥದ್ದು, ಮಾತುಗಳನ್ನು ನಿಲ್ಲಿಸ್ಬೇಕು. ನೀವು ಹೆಚ್ಚು ಮಾತಾಡಿದಷ್ಟು ನಿಮ್ಗಿನ್ನ ಹೆಚ್ಚು ನಿಮ್ಮ ತಾಲೂಕುಗಳಲ್ಲೇ ಅನಾನುಕೂಲ ನಿಮಗೆ ಹೆಚ್ಚಾಗುತ್ತೆ. ನಾವೇನೋ ರಾಜಣ್ಣವ್ರು ಸುಮ್ಮನೆ ಇದ್ದಾರೆ ಅಥವಾ ನಮ್ಮ ಜೊತೆಗಿರುವಂಥ ಮುಖಂಡರುಗಳು ಸುಮ್ಮನೆ ಇದ್ದಾರೆ ಅಥವಾ ನಾನು ಸುಮ್ಮನೆ ಇದ್ದೀನಿ ಅಂತ ಅಂದ್ಕೊಂಡ್ರೆ ಭಾಳ ತಪ್ಪು. ನೀವು ಏನು ಮಾತಾಡಬೇಕು ಮಾತಾಡಿ. ಇನ್ನ ಸ್ವಲ್ಪ ಕುದುರೆ ಬಿಟ್ಟಿದ್ದೀವಿ ರೇಸ್, ಆ ಕುದುರೆನ ಲಗಾಮ್ನ ಹೆಂಗೆ ಹಿಡಿಬೇಕು ಅನ್ನೋವಂಥದ್ದು ನಮ್ಗೆ ಗೊತ್ತಿದೆ. ಖಂಡಿತವಾಗೂ ಆ ಲಗಾಮ್ನ ಹಿಡಿತೀವಿ, ನೋಡೋಣ ಅದೇನು ನಿಮ್ಮ ಮಾತಿಗೆ ಅದಕ್ಕೆ ಏನು ಉತ್ತರವನ್ನು ಕೊಡಬೇಕು ಮುಂದಿನ ದಿನದಲ್ಲಿ ಖಂಡಿತವಾಗಿ ನಾವು ಕೊಡ್ತೀವಿ. ಸೊ ಅದರಿಂದ ನಾನು ಅವರಿಬ್ಬರಿಗೂ ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚು ಏನೇನು ಹೇಳಬೇಕು ಆ ಮಾತನ್ನು ನಾನು ಒಳ್ಳೆ ರೀತಿಯಲ್ಲೇ ಕೇಳ್ಕೊತೀನಿ. ಯಾಕಂದ್ರೆ ವಾಸು ಅವರು ಒಳ್ಳೆ ಸ್ನೇಹಿತರು, ಶಾಸಕರು ಅನ್ನೋದಕ್ಕಿಂತ ನನ್ನ ಜೊತೆ ಹೆಚ್ಚು ಒಡನಾಟ ಇಟ್ಟಿರುವಂಥದ್ದು ಒಳ್ಳೆ ಸ್ನೇಹಿತರು. ಆದರೆ ಈ ರೀತಿ ಮಾತಾಡಿದಂಥ ಸಂದರ್ಭದಲ್ಲಿ ಭಾಳಷ್ಟು ಬೇಜಾರಾಗುತ್ತೆ. ಸೊ ಅದರಿಂದ ನಾನು ಅವ್ರ ಬಗ್ಗೆ ಇನ್ನೇನು ಹೆಚ್ಚು ಹೇಳೋಕೆ ಹೋಗೋದಿಲ್ಲ. ಸೊ ಅದರಿಂದ ಇವತ್ತು ತಡವಾಗಿ ಕಾರ್ಯಕ್ರಮ ಆಗಿರುವಂಥದ್ದು. ಮತ್ತು ಅದಾದಮೇಲೆ.